ನಮಸ್ಕಾರ, ಎಲ್ಲರದು ಸ್ವಾಗತ ಮಾಡ್ತಾ ಇದ್ದು ನಮ್ಮದು KTC ಅಂದರೆ Kesaria Textile Company. ಇವತ್ತು ನಾವು ತಗೊಂಡ್ಬಂದಿದ್ದು ನಿಮಗೆ daily to ready to wear concept ಅಲ್ಲಿ ಅಂದರೆ ಕುರ್ತಿ ಟಾಪ್ ಅದದು ಇವಾಗ ತುಂಬಾ ಡಿಮಾಂಡ್ ಇದೆ. ನೋಡ್ಬೋದು, ಹೊಸ ಫುಲ್ ಸ್ಟಾಕ್ ಬಂದಿದೆ. ಇವಾಗ ಮುಂದೆಗಡೆ ಸೀಸನ್ಸ್ ಬರ್ತಾ ಇದೆ ಅಂದ್ರೆ ರೆಡಿ ವೇರ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಇಲ್ಲಿ 2 ಪೀಸ್ 3 ಪೀಸ್ ತುಂಬಾ ವೆರೈಟೀಸ್ ಬಂದಿದೆ ಫುಲ್ ಸ್ಟಾಕ್ kurtis ಅಲ್ಲಿ. ಯಾಕಂದ್ರೆ Kesaria Textile Company ನಿಮಗೆ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ Surat ಅಲ್ಲಿ. 99 ರುಪೀಸ್ ಇಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ ಇಲ್ಲಿ kurtis ಅಲ್ಲಿ. ಆಮೇಲೆ ನಿಮಗೆ ಬೇರೆ ಬೇರೆ ಫ್ಯಾಬ್ರಿಕ್ ಅಂಡ್ ಪ್ರೈಸ್ ನಿಮಗೆ ಡಿಸೈನ್ಸ್ ಮೇಲೆ ನಿಮಗೆ 150, 100, 170, 200, 250, 300, 500 ರೂಪಾಯಿ ಒಳಗಡೆ ನಿಮಗೆ ತುಂಬಾ ವೆರೈಟೀಸ್ ನಿಮಗೆ ಟಾಪ್ ಅಲ್ಲಿ ಸಿಗೋದು. ಈ ತರ ನಿಮಗೆ ನೋಡ್ಬೋದು, ಡೈಲಿ ವೇರ್ ಕಾನ್ಸೆಪ್ಟ್ ಅಲ್ಲಿ ನೋಡ್ಬೋದು, ಸ್ಲಬ್ ಕಾಟನ್ ಫ್ಯಾಬ್ರಿಕ್ ಮೇಲೆ ತುಂಬಾ ಚೆನ್ನಾಗಿದೆ pattern. Fabric print full guaranteed ಇರುತ್ತೆ. ಈ ತರ ನಿಮಗೆ ಬೆಸ್ಟ್ ಕ್ವಾಲಿಟಿ ನಿಮಗೆ ಇಲ್ಲಿ ಸಿಗೋದು. ಸೈಜ್ ನಿಮಗೆ M, L, XL, 2XL, 3XL, 4XL all size ನಿಮಗೆ ಇಲ್ಲಿ ಸಿಗೋದು. ಈ ತರ ನಿಮಗೆ ಕಾನ್ಸೆಪ್ಟ್ ಅಂದ್ರೆ ಡೈಲಿ ವೇರ್ ಅಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಇದು ನೋಡ್ಬೋದು. ಟೋನ್ ಟು ಟೋನ್ ಫುಲ್ ನಿಮಗೆ ಲೈಟ್ ಕಲರ್ ಅಲ್ಲಿ ನೋಡ್ಬೋದು, full all print over print ಇದೆ. ಆಮೇಲೆ ರೌಂಡ್ ನೆಕ್ ಅಲ್ಲಿ 3 ಪೀಸ್ ಬಟನ್ ಕಾನ್ಸೆಪ್ಟ್. ಈ ತರ ನಿಮಗೆ ಫುಲ್ ಸ್ಲೀವ್ ಅಲ್ಲಿ ಹಾಫ್ ಸ್ಲೀವ್, 3/4 ಸ್ಲೀವ್ ಎಲ್ಲ ತರದ್ದು ಬೇರೆ ಬೇರೆ ಪ್ಯಾಟರ್ನ್. ಫುಲ್ ನಿಮಗೆ ಫ್ಯಾಬ್ರಿಕ್ ನಾರ್ಮಲ್ ವಾಶ್ ಮಾಡ್ಬೋದು ಮನೆಯಲ್ಲಿ. ಈ ತರ ನಿಮಗೆ ಗ್ಯಾರಂಟೆಡ್ ಫ್ಯಾಬ್ರಿಕ್ ಸಿಕ್ಕದೆ ಪ್ರಿಂಟ್ದು. ಆಮೇಲೆ ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ ನಿಮಗೆ ರಿಯಾನ್ ಫ್ಯಾಬ್ರಿಕ್ ಮೇಲೆ ತುಂಬಾ ಚೆನ್ನಾಗಿದೆ. ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ, ಫುಲ್ ಗ್ಯಾರಂಟೆಡ್ ಫ್ಯಾಬ್ರಿಕ್. ನೆಕ್ ಹತ್ರ ನೋಡ್ಬೋದು, ಪೂರ್ತಿ ನಿಮಗೆ ಡಿಫ್ರೆಂಟ್ ಆಗಿ ಒಂದು ಡಿಸೈನ್ಸ್ ಹಾಕಿದೆ. Buttons multi colour sequence work ತರ ಡಿಸೈನ್ಸ್ ಇದೆ ಫುಲ್ ಸ್ಲೀವ್ ಅಲ್ಲಿ. ಈ ತರ ನಿಮಗೆ ಟಾಪ್ ಅಲ್ಲಿ ಬೇರೆ ಬೇರೆ ಕಾನ್ಸೆಪ್ಟ್ ಡಿಸೈನ್ಸ್, ಇದರಲ್ಲಿ ಇನ್ನೂ ಸೈಜ್ ಬೇರೆ ಬೇರೆ ಪ್ಯಾಟರ್ನ್ಸ್ ನಿಮಗೆ ಡಿಸೈನ್ಸ್ ಇಲ್ಲಿ ಸಿಕ್ಕೋದು. ಈಗ ನೆಕ್ಸ್ಟ್ ತೋರಿಸ್ತಾ ಇದೀನಿ ನಿಮಗೆ ಲಾಂಗ್ ಟಾಪ್ ತುಂಬಾ ಚೆನ್ನಾಗಿದೆ. ಇದನ್ನು ಈಗ ತುಂಬಾ ಟ್ರೆಂಡ್ ಅಲ್ಲಿ ಇದೆ, ಎ ಕಟ್ ಪ್ಯಾಟರ್ನ್ ಅಂತ. ಈ ತರ ನಿಮಗೆ full all over foil print, ಇದರಲ್ಲಿ ಡಾರ್ಕ್, ಡಸ್ಟಿ, ಲೈಟ್ ಎಲ್ಲ ತರದ್ದು ಬೇರೆ ಬೇರೆ ಕಾನ್ಸೆಪ್ಟ್ ನಿಮಗೆ ಕಲರ್ ಚಾರ್ಟ್ ಸಿಕ್ಕೋದು. ಆಮೇಲೆ Kesaria Textile Company ನೋಡ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ನಿಮಗೆ ಪ್ರಾಪರ್ ಯಾವ Kesaria ಟೆಕ್ಸ್ಟೈಲ್ದು ನಿಮಗೆ label, manufacturing price, size all mention ಇರುತ್ತೆ ಇದರಲ್ಲಿ. ಪ್ರತಿ ಒಂದು ನೀವು ಇಲ್ಲಿ ಪರ್ಚೇಸ್ಗೆ ಬಂದ್ರೆ ನಿಮಗೆ ಯಾವ ತರದ್ದು ಮೋಸ ಆಗಲ್ಲ. ಯಾಕೆಂದ್ರೆ Kesaria Textile Company ಆಲ್ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ನೋಡ್ಬೋದು, ಈ ತರ ನಿಮಗೆ ಬಾರ್ಕೋಡಿಂಗ್ ಸಿಸ್ಟಮ್ ನೋಡ್ಬೋದು. ಸೇಮ್ ಯಾವುದು ಪ್ಯಾಟರ್ನ್ ಇದೆ, ಏನು ಫ್ಯಾಬ್ರಿಕ್ ಇದೆ, ಏನು ಸೈಜ್ ಇದೆ, ಎಷ್ಟು ಪೀಸ್ ಇದೆ, ಏನು ಪ್ರೈಸ್ ಇದೆ, ಆಲ್ ಐಟಮ್ಸ್ ಮೇಲೆ ನಿಮಗೆ ಇಲ್ಲಿ ಬಾರ್ಕೋಡಿಂಗ್ ಸಿಸ್ಟಮ್ ಇರುತ್ತೆ. ಅದಕ್ಕೋದ್ರೆ ನಿಮಗೆ ಇಲ್ಲಿ ಏನು ಮೋಸ ಆಗಲ್ಲ. ಅಂದ್ರೆ ಕೇಳೋದು ಬೇರೆ, ಕಳ್ಸೋದು ಬೇರೆ, ಆಮೇಲೆ ಈ ಥರ ಯಾವ ಥರ ನಿಮಗೆ ಫ್ರಾಡ್ ಆಗಲ್ಲ. ಈ ಥರ ನಿಮಗೆ Kesaria Textile Company trusted company ಇದೆ Surat Gujarat ಲ್ಲಿ. Millennium Textile Market, Kamela Darwaja, Ring Road, Surat. ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಆನ್ಲೈನ್ ಫೆಸಿಲಿಟೀಸ್ ಅವೈಲೇಬಲ್, ಆನ್ಲೈನ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನೋಡೋಣ, ಸೇಮ್ ನಿಮಗೆ ಸ್ಲಬ್ ಕಾಟನ್ ಫ್ಯಾಬ್ರಿಕ್ ಮೇಲೆ ಫುಲ್ ಸ್ಲೀವ್ ಅಲ್ಲಿ ಆಲ್ ಓವರ್ ಬ್ಲ್ಯಾಕ್ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಕಲರ್ ತರ ಮಲ್ಟಿ ಕಲರ್ ಪ್ರಿಂಟೆಡ್ ಇದೆ. ನೆಕ್ ಹತ್ರ ನೋಡ್ಬೋದು, ರೌಂಡ್ ನೆಕ್ ನಿಮಗೆ ಶೇಪ್ ಇದೆ. ಆಮೇಲೆ ಇಲ್ಲಿ ನೆಕ್ ಹತ್ರ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ, multi colour embroidery with sequence work. ಈ ತರ ಸ್ವಲ್ಪ ಸೆಮಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ನಿಮಗೆ ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು. ಕ್ವಾಲಿಟಿ ಪ್ರಕಾರ ನಾನು ಹೇಳ್ಬೇಕಂದ್ರೆ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಸೈಡ್ ಕಟ್ ಸಿಕ್ಕೋದು, ಫುಲ್ ಫ್ಲವರ್. ಆಮೇಲೆ ಪೂರ್ತಿ ಇಂಟರ್ಲಾಕ್ ಸ್ಟಿಚಿಂಗ್ ನಿಮಗೆ ಆಲ್ ಓವರ್ ನಿಮಗೆ ಇಂಟರ್ಲಾಕ್ ಫಿನಿಶಿಂಗ್ ಸ್ಟಿಚಿಂಗ್ ಸಿಕ್ಕೋದು ನಿಮಗೆ. ಇಲ್ಲಿ ನಿಮಗೆ ಬರೀ ಬೇರೆ single top, short top, long top, Alia cut, Naira cut, 2 piece, 3 piece ಎಲ್ಲ ಥರದ್ದು ಕೋಟ್ ಶರ್ಟ್ ಆಲ್ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು Kesaria Textile Company.
ನೆಕ್ಸ್ಟ್ ಇದು ಇದೆ ನಿಮಗೆ ಸೇಮ್ ಸಿಲ್ಕ್ ಫ್ಯಾಬ್ರಿಕ್ ಮೇಲೆ, ತುಂಬಾ ಚೆನ್ನಾಗಿದೆ ಇದು ಫ್ಯಾಬ್ರಿಕ್. ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇರುತ್ತೆ, ಫುಲ್ ಗ್ಯಾರಂಟೆಡ್. ಸ್ಲೀವ್ ಮೇಲೆ ನೋಡ್ಬೋದು, ತುಂಬಾ ಚೆನ್ನಾಗಿ ಡಿಸೈನ್ಸ್ ಹಾಕಿದೆ ಈ ತರ ಸೇಮ್ ಎಂಬ್ರಾಯ್ಡಿ ವರ್ಕ್ದು. ಆಮೇಲೆ ಆಲ್ ಓವರ್ ನಿಮಗೆ ನೆಕ್ ಮೇಲೆ ಈ ತರ ಸೇಮ್ ಯಾವ ತರ ಎಂಬ್ರಾಯ್ಡಿ ಮಲ್ಟಿ ಕಲರ್ಸ್ ಡಿಸೈನ್ಸ್ ಇದೆ, ಅದೇ ತರ ಸೇಮ್ ಚಿಕ್ಕ ಚಿಕ್ಕ ಬುಟ್ಟಿದು ಕಾನ್ಸೆಪ್ಟ್ ಇದೆ. ಅಂದ್ರೆ ಈ ತರ ನಿಮಗೆ ಲಾಂಗ್ ಟಾಪ್ ಅಲ್ಲಿ ತುಂಬಾ ಪ್ಯಾಟರ್ನ್ಸ್ ನಿಮಗೆ ಇಲ್ಲಿ ಸಿಗೋದು Kesaria Textile Company. ಈ ತರ ನಿಮ್ದು ಆಲ್ರೆಡಿ ರಿಟೇಲ್ಸ್ ಅಂಗಡಿ ಇದೆಯಾ ಬಟ್ಟೆದು ಅಂದ್ರೆ ಈ ತರ ಕಲೆಕ್ಷನ್ಸ್ ಬೇಕು ಅಂದ್ರೆ ನಮ್ಮ Kesaria Textile Companyಗೆ ನೀವು ವಿಸಿಟ್ ಮಾಡ್ಬೋದು. ಈ ತರ ನೋಡ್ಬೋದು, ಸ್ವಲ್ಪ ಸ್ಟ್ರೇಟ್ ಕಟ್ ತುಂಬಾ ಚೆನ್ನಾಗಿದೆ, ಇದನ್ನು ತುಂಬಾ ಡಿಮಾಂಡ್ ಇದೆ ಈ ತರ patterns. Full all over daily ವೇರ್ಗೆ straight cut ಅಲ್ಲಿ ಲಾಂಗ್ ಟಾಪ್ ಅಂದ್ರೆ ಒನ್ ಪೀಸ್ ಗೌನ್ ತರ ಈ ತರ ಕಾಟನ್ ಫ್ಯಾಬ್ರಿಕ್ ಮೇಲೆ, ರಿಯಾನ್ ಫ್ಯಾಬ್ರಿಕ್ ಮೇಲೆ, ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ಈ ತರ ನಿಮಗೆ ಪ್ಯಾಟರ್ನ್ಸ್ ತುಂಬಾ ನಿಮಗೆ ಇಲ್ಲಿ ಸಿಕ್ಕೋದು. ಇದು ನೋಡ್ಬೋದು, ನಿಮಗೆ ಪೂರ್ತಿ ರೌಂಡ್ ಕಟ್, ಫುಲ್ ಫ್ಲೇರ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಫುಲ್ ಫ್ಲೇರ್. ಈ ತರ ನಿಮಗೆ proper length, size and finishing ನಿಮಗೆ ಪಕ್ಕಾ ಸಿಕ್ಕತ್ತೆ ಈ ತರ Kesaria Textile Company. ಬಟ್ಟೆದು ಫುಲ್ ಗ್ಯಾರಂಟೆಡ್ ಇರುತ್ತೆ. ಈ ತರ ನಿಮಗೆ ರಿನಿಯಲ್ ಬಟ್ಟೆ ಮೇಲೆ ನೋಡ್ಬೋದು, ಆಲ್ ಓವರ್ ಪ್ರಿಂಟೆಡ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಈ ಎಲ್ಲ ಕಲೆಕ್ಷನ್ ತುಂಬಾ ಡಿಮಾಂಡ್ ಇದೆ ನಮ್ಮ ಕೇಸರಿ. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ Kesaria Textile Companyನಲ್ಲಿ ನಿಮಗೆ ಎವ್ರಿ ವೀಕ್ 10 ದಿನ ಒಂದು ವಾರದಲ್ಲಿ ನಿಮಗೆ ನ್ಯೂ ನ್ಯೂ ಕಾನ್ಸೆಪ್ಟ್ ಬರ್ತಾನೂ ಇರುತ್ತೆ. ಯಾಕೆಂದ್ರೆ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಇದೆ, ಮ್ಯಾನುಫ್ಯಾಕ್ಚರಲ್ಲಿ ನಿಮಗೆ ಹೊಸ ಹೊಸ pattern, new new concept designs ನಿಮಗೆ ಬರ್ತಾನೂ ಇರುತ್ತೆ ಎವ್ರಿ ವೀಕಲ್ಲಿ. ಇದು ನೆಕ್ಸ್ಟ್ ನೋಡೋಣ, ತುಂಬಾ ಚೆನ್ನಾಗಿದೆ. ಫುಲ್ ಆಲ್ ಓವರ್ ಪ್ರಿಂಟ್ ಮೇಲೆ same fabric tone to tone print ಇದೆ, ಫ್ಯಾಬ್ರಿಕ್ ಕಾಟನ್ ಬಟ್ಟೆ ಮೇಲೆ ಇದೆ. ಆಮೇಲೆ ನಿಮಗೆ ಇಲ್ಲಿ ನೋಡ್ಬೋದು, ಸೇಮ್ ನಿಮಗೆ ಈ ತರ ಫುಲ್ ನಿಮಗೆ ನೆಕ್ ಹತ್ರ sequence work with embroidery stitching, ಈ ತರ ನಿಮಗೆ ನೆಕ್ ಹತ್ರ ಪ್ಯಾಟರ್ನ್ ಇದೆ. ಆಮೇಲೆ ಆಲ್ ಓವರ್ ಪ್ರಿಂಟೆಡ್. ಈ ತರ ನಿಮಗೆ round cut, A cut, V cut ಎಲ್ಲ ತರದ್ದು ಬೇರೆ ಬೇರೆ ಪ್ಯಾಟರ್ನ್ ಮೇಲೆ ನಿಮಗೆ ಇಲ್ಲಿ kurtis ತುಂಬಾ ವೆರೈಟಿ ಸಿಗುತ್ತೆ. ಸ್ನೇಹಿತರೆ, ಯಾವುದು ಪರ್ಚೇಸ್ ಮಾಡಬೇಕು ಅಂದ್ರೆ ಪರ್ಟಿಕ್ಯುಲರ್ಲಿ ನಿಮಗೆ ಈ ತರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗುತ್ತೆ. ಒನ್ ಪೀಸ್ ಎರಡು ಪೀಸ್ ಸಿಕ್ಕಂಗಿಲ್ಲ. ಯಾಕೆಂದ್ರೆ ಇದು only for business purpose wholesale ಇದೆ. ಅದಕ್ಕೋಸ್ಕರ ನೀವು ಯಾವುದು ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂದ್ರೆ ಸೆಟ್ ವೈಸ್ ಇರುತ್ತೆ. ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಬೇಕು, ಬೇರೆ ಬೇರೆ ಸೈಜ್ ಎಲ್ಲ ಥರದ್ದು ನಿಮಗೆ ಆಪ್ಷನ್ ಇಲ್ಲಿ Kesaria Textile Companyನಲ್ಲಿ ನಿಮಗೆ ಸಿಗೋದು. ಈ ಥರ ನಮ್ಮ Kesaria Textile Companyಗೆ ನೀವು ವಿಸಿಟ್ ಮಾಡಬೇಕು ಅಂದ್ರೆ ನಮ್ಮ ಶಾಪ್ ಅಡ್ರೆಸ್ ಇದೆ 3031 3032, B block, first floor, Millennium Textile Market, Kamala Darwaja, Ring Road, Surat, Gujarat. Railway station ಇಂದ ಓನ್ಲಿ ಒಂದು 10 ಮಿನಿಟ್ಸ್ ದೂರಿ ಇದೆ. ಅಷ್ಟುವರೆಗೂ ನಮ್ಮ Kesaria Textile Company ನಿಮಗೆ ಇಲ್ಲಿ ಸಿಗೋದು. ನೀವು ಇಲ್ಲಿ ಬರ್ಬೋದು, ವಿಸಿಟ್ ಮಾಡ್ಬೋದು. ಆಗಲ್ಲ ಬರೋಕ್ಕೆ ಆಗಲ್ಲ ಅಂದ್ರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನಮ್ಮ ಆನ್ಲೈನ್ ಟೀಮ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆಲ್ ಡೀಟೇಲ್ಸ್ ನೀವು ಇಲ್ಲಿ ತಟ್ಕೋಬೋದು. ಆಮೇಲೆ ಆನ್ಲೈನ್ ಪರ್ಚೇಸು ಮಾಡ್ಬೋದು. ನಮ್ಮದು ಹೊಸ ವ್ಯೂವರ್ಸ್ ಈ ವಿಡಿಯೋಸ್ ನೋಡ್ತಾ ಇದೆಯಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದರೆ ನೆಕ್ಸ್ಟ್ ನಮ್ಮದು ಪ್ರಾಡಕ್ಟ್ದು ನಿಮಗೆ ಅಪ್ಡೇಟ್ ಸಿಗ್ತಾನೂ ಇರುತ್ತೆ. ಅಷ್ಟುವರೆಗೂ ಎಲ್ಲ ವ್ಯೂವರ್ಸ್ಗೆ, ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
आपका जो सिल्क का सेक्शन टू गुड, हाँ, Silk and cotton, pure cotton, बहुत बढ़िया सर, देवांग सर।
सिल्क ना, thank you. अच्छा अच्छा,
यहाँ पे मुझे दो तीन चीजें ऐसी दिखी ना जो मुझे बहुत बढ़िया लगा।
बस आप ऐसे ही सपोर्ट देते रहिएगा, आते रहिए।
आप अपना खुद का बिजनेस स्टार्ट कर रहे हैं या फिर ऑलरेडी बिजनेस है?
नहीं, ऑलरेडी है।
ऑलरेडी है, तो यहाँ से आप परचेसिंग कर रहे हो, तो आपको प्राइसिंग यहाँ की कैसी लग रही है?
बढ़िया लग रही है।
और क्वालिटी की बात की जाए तो?
एक नंबर है।
एक नंबर है। आप यहाँ पे पहली बार विजिट कर रहे हैं या वो छठवीं बार हमारे पास ये कस्टमर आए हैं।
नहीं, मैं छठवीं बार आया हूँ।
ऐसा कंपनी तो बहुत है इधर। यहाँ आके तो एकदम बिल्कुल जो सोचा उससे अच्छा हुआ।
Okay, right.
Really.
यहाँ के प्रोडक्ट बहुत अच्छे हैं, प्रोडक्ट क्वालिटी के हैं और यहाँ ऐसी बात नहीं है कि इस एक को अलग प्राइस बताए और एक को अलग बताए। हम यहाँ 2-3 बार आए हैं, हम बार बार आते हैं, यहाँ से प्रोडक्ट ले जाते हैं क्योंकि यहाँ की प्रोडक्ट की क्वालिटी अच्छी है और यहाँ की सर्विस बहुत अच्छी मिलेगी आपको।
क्वालिटी, कलेक्शन, ट्रेंड के हिसाब से सारे कपड़े यहाँ पर है। आप जो मूवीज में देख रहे हो वो आपको पहले यहाँ पर मिलेगा। मैं खुद मूवी लाइन में हूँ तो मुझे पता है कि अगर करीना वो लहंगा पहन रही है जो कि नेक्स्ट ईयर पिक्चर आने वाली है, वो मेरे को यहाँ पर मिल गया पहले ही।
जी जी, बहुत अच्छे मैम, बहुत अच्छे।
तो बहुत ही अच्छा है, प्लीज प्लीज इसको विजिट करिए आप।
नहीं सर, जो वीडियो में दिखता है वो वाकई यहाँ भी है।
अच्छा।
और कहीं उससे ज्यादा है।
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।